ಮಾತ್ರ ಒಂದು ಆರೋಗ್ಯವಂತ ಸಮಾಜ ನಿರ್ಮಾಣ ಆಗ್ತದೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ನಾವೆಲ್ಲರೂ ಒಂದಾಗಿ ಬಾಳೋಣ ಬನ್ನಿ, ನಾವಿಂದು ಹೊಸ ನಾಡು ಕಟ್ಟೋಣ ಬನ್ನಿ ಅಂತಕ್ಕಂಥ ಕಲ್ಪನೆ ನಾನು ಈ ಧರ್ಮ ಸಭೆಗಳಲ್ಲಿ ಅಲ್ಲಿ ಹೋದಾಗ ನಾನು ಹೇಳ್ತಿರ್ತೇನೆ.
ಹ್ಮ್. ಹಾ. ಅದ್ ಯಾವ ತರ ಹೇಳ್ತಿರ್ತೀರಿ ಅನ್ನೋದು ನಿಮ್ದೇ ಧ್ವನಿನಲ್ಲಿ ಕೇಳೋಣ, ಯಾಕಂದ್ರೆ ನಿಮ್ಮ ಧ್ವನಿ ತುಂಬಾ ಸೊಗಸಾಗಿದೆ.
ಅದು ಅದು ಧನ್ಯವಾದಗಳು ಅದಕ್ಕೆ.
ಹಾ ಹಾ.
ನಾವೆಲ್ಲರೂ ಒಂದಾಗಿ ಬಾಳೋಣ ಬನ್ನಿ, ನಾವೆಂದು ಹೊಸ ನಾಡು ಕಟ್ಟೋಣ ಬನ್ನಿ, ನಾವೆಂದು ಹೊಸ ನಾಡು ಕಟ್ಟೋಣ ಬನ್ನಿ. ಶಕ್ತಿಯು ಶಾಂತಿಯು ಸದ್ಭಾವದಲ್ಲಿ, ಯುಕ್ತಿಯು ಮುಕ್ತಿಯು ಸೌಹಾರ್ದದಲ್ಲಿ, ಸೌಹಾರ್ದದಲ್ಲಿ ನಲಿಯುತ್ತ ಮುಂದೆ ಸಾಗೋಣ ಬನ್ನಿ, ನಾವೆಂದು ಹೊಸ ನಾಡು ಕಟ್ಟೋಣ ಬನ್ನಿ, ನಾವೆಂದು ಹೊಸ ನಾಡು ಕಟ್ಟೋಣ ಬನ್ನಿ. ರವಿಚಂದ್ರರೊಂದೇ ನೆಲ ಜಲವು ಒಂದೇ, ಧರ್ಮಗಳೊಂದೇ ಛಲಬಲವೂ ಒಂದೇ, ಛಲಬಲವೂ ಒಂದೇ, ಏಕತೆಯ ಈ ಹಾಡು ಹಾಡೋಣ ಬನ್ನಿ, ನಾವೆಂದು ಹೊಸ ನಾಡು ಕಟ್ಟೋಣ ಬನ್ನಿ, ನಾವೊಂದು ಹೊಸ ನಾಡು ಕಟ್ಟೋಣ ಬನ್ನಿ. ಲಾಲಾರ ಲಾಲಾರ ಲಾಲಾ.